ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಆಲ್ ಸೆಲೆಕ್ಟ್ ಮಾಡಿ. ದಿನನಿತ್ಯ ನೋಟಿಫಿಕೇಶನ್ದಿಂದ ತಮಗೆ ಇಡುವೆ ಬರ್ತಾ ಇರ್ತಾವ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಬನ್ನಿ ನೋಡೋಣ ಇಡುವೆ ಪೂರ್ತಿ. ಎಲ್ಲ ಹಾಯ್ ಹಾಯ್ ಫ್ರೆಂಡ್ಸ್, ಇಲ್ಲಿ ಪ್ರೇಮ ಮಂದಿರ, ಪ್ರೇಮ ಮಂದಿರಕ್ಕೆ ಬಂದಿದ್ದೆವು ಫ್ರೆಂಡ್ಸ್. ಪ್ರೇಮ ಮಂದಿರಕ್ಕೆ ನಾವು ಆಗಮಿಸಿದೆವು ಈಗ. ಪ್ರೇಮ ಮಂದಿರ ಅಂದರೆ ಬಹಳ ಇಷ್ಟ ಪ್ರತಿಯೊಂದು ಮನುಷ್ಯಗೆ ನೋಡಬೇಕಾದ ಒಂದು ದೃಶ್ಯ ಪ್ರೇಮ ಮಂದಿರ ಅಂತ. ನಾನು ಇದೇ ಫಸ್ಟ್ ಕೇಳಿದ್ದು. ನೋಡೋಣ ಬನ್ನಿ ಒಳಗಡೆ ಏನೇನೈತಿ. ಮಂದಿರ ಅಂದರೆ ಏನೇನು ಚರಿತ್ರೆ ಐತಿ, ಏನು ಇಲ್ಲ ನೋಡೋಣ ಬನ್ನಿ. ಬೃಂದಾವನ ಗಾಂವ್, ಬೃಂದಾವನ ಊರಲ್ಲಿ ಪ್ರೇಮ ಮಂದಿರ, ಬನ್ನಿ ನೋಡೋಣ. Prema Mandir. ಹಾಯ್ ಫ್ರೆಂಡ್ಸ್, ನೋಡಿ ನೋಡಿ, ಒಂದು ಒಳ್ಳೆ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರೇಮ ಮಂದಿರ, ಪ್ರೇಮಕ್ಕೆ ಪ್ರೇಮ ಅಂದರೆ ಪ್ರೇಮ, ಪ್ರೀತಿ ಪ್ರೇಮ ಅಂತಾರಲ್ಲ ಆ ಥರ ಪ್ರೇಮ ಮಂದಿರ.
ನೋಡ್ರಿ ನೋಡ್ರಿ ಎಷ್ಟು ಚಂದ ಐತಿ. ಬಹಳ ಜನ ಸಾಗರ, ಎಲ್ಲಿ ನೋಡಿದಲ್ಲಿ ಜನ. Prema Mandir ಅಂದ್ರೆ ಬಹಳಷ್ಟು ಖುಷಿ ಜನರಿಗೆ. ಅಬ್ಬಬ್ಬಾ.
पीछे नहीं कहाँ में ला रही है। अब मैं खींच रही हूँ, खींच रही हूँ। अभी पूरा रह गया, ठीक है।
आई मैं ढिलो जटे फवारा चल रहे ढिलो।
कहीं इडली हो, इडली हो कहीं दोस्त।
कथी
ಕುದುರೆ ಕುದುರೆ ಟಾಂಗ ನೋಡಿ, ರಾಜ್ಯರಾದ ಹೋಗುವಂತ ಕುದುರೆ ಎಷ್ಟು ಒಳ್ಳೆ ಚೆನ್ನಾಗೈತಿ. ಆ ಕಡೆ ಪ್ರೇಮ ಮಂದಿರ ಅದ. ಎಲ್ಲ ಗಾರ್ಡನ್ದಲ್ಲಿ ನೀರು ಹಾರೋದು, ಕಾರಂಜಿ. ಅದು ಏನ್ರಿ ಎಷ್ಟು ಮೇಂಟೈನ್ ಮಾಡಿರ್ಬೇಕು. ಒಳ್ಳೆ ಸ್ಮಾರ್ಟಾಗಿ ಗಾರ್ಡನು, ಎಲ್ಲ ಮೂರ್ತಿಗಳು, ಹಿಂದಿಕ್ಕಿನ ಚರಿತ್ರೆ ಏನೇನಾಗಿದೆ ಎಲ್ಲ, ಭಾಳಷ್ಟು ಪ್ರಾಣಿ ಪಕ್ಷಿ, ಗಾರ್ಡನು, ಪ್ರೇಮ ಮಂದಿರ, ಏನು ಒಳ್ಳೆ ನೋಡತಕ್ಕ. ಜನ ನೋಡಿ ಎಷ್ಟೊಂದು ಜನ ಬಾಬಾ.
सभी दर्शनार्थियों से निवेदन है कि अपने पर्स, मोबाइल, चेन की सुरक्षा रखें। सभी दर्शनार्थी अपने पर्स, अपने अपने जूते, चप्पल।
ಹರಿ ರಾಮ ಹರಿ ಕೃಷ್ಣ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ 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 ರಾಮ ಹರಿ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ಹರಿ ಕೃಷ್ಣ ರಾಮ ರಾಮ ಹರಿ ರಾಮ ಹರಿ ಕೃಷ್ಣ ರಾಮ ರಾಮ ಹರಿ ರಾಮ. ನೋಡಿ ನೋಡಿ ಜನ ಸಾಗರ, ಬಾ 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 ಎಷ್ಟು ಒಳ್ಳೇದು ನೋಡಿ. ಕೃಷ್ಣಂದು ಅಷ್ಟು ಶಕ್ತಿ ಐತೆ. ಪ್ರತಿಯೊಂದು ಶಿಲ್ಪಕಲೆ ಈ ಥರ ಪ್ರತಿಯೊಂದು ಕಲ್ಲಲ್ಲಿ ಮೂರ್ತಿ ಮಾಡಿ ಕಟ್ಟಿದ್ದ ಈ ದೇವಸ್ಥಾನ ಕೃಷ್ಣಂದು. ಪ್ರತಿಯೊಂದು ಜಾಗದಲ್ಲಿ ಕಟ್ಟಿರುವ.
ಕಲೆಯನ್ನು ಕೆತ್ತಿ ಬಾರಿ ಬಾರಿ ನೋಡ್ರಿ ನೋಡ್ರಿ, ಏನ್ ಖುಷಿ ರೀ ಅಪ್ಪ, ಏನ್ ಜನಸಾಗರ. Prema Mandir.
Mandir. Hi friends, ನೋಡಿ ನೋಡಿ, ಒಂದು ಒಳ್ಳೆ ಚೆನ್ನಾಗಿ.